ಎಲ್ಲ ರೈತರಿಗೂ ನನ್ನ ನಮಸ್ಕಾರಗಳು. ಕೃಷಿ ಮಹಾವಿದ್ಯಾಲಯ ಹಾಸನದ ವಿದ್ಯಾರ್ಥಿಯಾದ ನಾನು ಇಂದು ಮಣ್ಣು ಪರೀಕ್ಷೆ ಹಾಗೂ ಮಣ್ಣು ಮಾದರಿಯನ್ನು ತೆಗೆಯುವ ವಿಧಾನವನ್ನು ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಮಣ್ಣು ಪರೀಕ್ಷೆಯ ಮಹತ್ವ: ರೈತರು ತಮ್ಮ ಕೃಷಿ ಜಮೀನಿನ ಆರೋಗ್ಯ ಮತ್ತು ಫಲವತ್ತತೆಯನ್ನು ಅರಿಯಲು ಮತ್ತು ಅದರ ಆಧಾರದ ಮೇಲೆ ಪೋಷಕಾಂಶಗಳನ್ನು ವಿವಿಧ ಬೆಳೆಗೆ ನೀಡಲು, ಮಣ್ಣಿನ ಸಮಸ್ಯೆಗಳನ್ನು ಪರಿಹರಿಸಲು, ಉತ್ತಮ ಬೆಳೆಯನ್ನು ಪಡೆಯಲು ಮಣ್ಣು ಪರೀಕ್ಷೆ ಅತ್ಯವಶ್ಯಕ. ಮಣ್ಣು ಪರೀಕ್ಷೆಯ ಪ್ರಯೋಜನಗಳೇನೆಂದರೆ, ಮಣ್ಣಿನ ಪರೀಕ್ಷೆ ಮಾಡಿಸುವುದರಿಂದ ಮಣ್ಣಿನಲ್ಲಿ ಪ್ರಸ್ತುತ ಲಭ್ಯವಿರುವ ಪೋಷಕಾಂಶಗಳ ಮಟ್ಟವನ್ನು ತಿಳಿಯಬಹುದು. ಮಣ್ಣಿನ ಹುಳಿ, ಕ್ಷಾರತೆ ಮಟ್ಟವನ್ನು ತಿಳಿಯಬಹುದು. ಮಣ್ಣಿನ ಭೌತಿಕ ಹಾಗೂ ರಾಸಾಯನಿಕ ಗುಣಧರ್ಮಗಳನ್ನು ಆಧರಿಸಿ ಯಾವ ಬೆಳೆ ಬೆಳೆಯಬಹುದೆಂಬುದನ್ನು ನಿರ್ಧರಿಸಬಹುದು. ಯೋಚಿತ ಬೆಳೆಯ ಬೇಡಿಕೆಗನುಗುಣವಾಗಿ ಮಣ್ಣಿನಲ್ಲಿ ಲಭ್ಯವಿರುವ ಪೋಷಕಾಂಶಗಳ ಜೊತೆಗೆ ಒದಗಿಸಬೇಕಾದ ಪೋಷಕಾಂಶಗಳ ಪ್ರಮಾಣವನ್ನು ನಿರ್ಧರಿಸಬಹುದು. ಸಮಸ್ಯಾತ್ಮಕ ಮಣ್ಣುಗಳನ್ನು ಗುರುತಿಸಿ ಅವುಗಳನ್ನು ಅಭಿವೃದ್ಧಿಪಡಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ತಿಳಿಯಬಹುದು. ಮಣ್ಣು ಮಾದರಿಯನ್ನು ಯಾವಾಗ ತೆಗೆಯಬೇಕೆಂಬುದನ್ನು ಇಲ್ಲಿ ತಿಳಿಯೋಣ. ಜಮೀನಿನ ಬೆಳೆ ಕಟಾವು ಆದ ನಂತರ, ತೋಟಗಾರಿಕಾ ಬೆಳೆಗಳಲ್ಲಿ ಫಸಲು ಚೆನ್ನಾಗಿ ಬಲಿತ ನಂತರ, ಜಮೀನಿಗೆ ರಸಗೊಬ್ಬರ, ಸುಣ್ಣ ಹಾಕುವ ಮೊದಲು, ರಸಗೊಬ್ಬರ ಹಾಕಿದ ಕನಿಷ್ಠ ಮೂರು ತಿಂಗಳ ನಂತರ ಮಣ್ಣು ಮಾದರಿಯನ್ನು ಸಂಗ್ರಹಿಸಬಹುದು. ಬದುಗಳ ಪಕ್ಕದಲ್ಲಿ, ದೊಡ್ಡ ಮರಗಳ ಕೆಳಗೆ, ಕಾಲುದಾರಿಯ ಪಕ್ಕದಲ್ಲಿ, ತಿಪ್ಪೆಗುಂಡಿಯ ಸಮೀಪ ಅಥವಾ ಗೊಬ್ಬರದ ರಾಶಿ ಮಾಡಿದ ಸ್ಥಳಗಳಿಂದ, ನೀರು ನಿಂತ ಸ್ಥಳಗಳಿಂದ ಮಾದರಿಯನ್ನು ಸಂಗ್ರಹಿಸಬಾರದು. ಮಣ್ಣು ಮಾದರಿ ತೆಗೆಯುವ ಕ್ರಮಗಳು. ಮಣ್ಣಿನ ಮಾದರಿಯು ಇಡೀ ಪ್ರದೇಶವನ್ನು ಪ್ರತಿಬಿಂಬಿಸಬೇಕು. ಮಣ್ಣಿನ ಮಾದರಿಯನ್ನು ತೆಗೆಯಲು ಬೆಳೆಗಳ ಬೇರು ಮಣ್ಣಿನಲ್ಲಿ ಎಷ್ಟು ಆಳದವರೆಗೆ ಇರುತ್ತದೆ ಎನ್ನುವುದರ ಆಧಾರದ ಮೇಲೆ ಮಣ್ಣಿನ ಮಾದರಿ ತೆಗೆಯುವ ಆಳವನ್ನು ನಿರ್ಧರಿಸಲಾಗುವುದು. ಉದಾಹರಣೆಗೆ, ಆಹಾರ ಬೆಳೆಗೆ ಹದಿನೈದು ಸೆಂಟಿಮೀಟರ್, ಆಳವಾಗಿ ಬೇರೂರುವ ಬೆಳೆಗೆ ಮೂವತ್ತು ಸೆಂಟಿಮೀಟರ್, ತೋಟಗಾರಿಕಾ ಬೆಳೆಗಳಿಗೆ ಅರವತ್ತರಿಂದ ನೂರು ಸೆಂಟಿಮೀಟರ್ ಮಣ್ಣು ಮಾದರಿಯನ್ನು ತೆಗೆಯಬೇಕು. ಮೊದಲು ಮಣ್ಣು ತೆಗೆಯುವ ಜಾಗದಲ್ಲಿ ಕಸ ಕಡ್ಡಿಗಳನ್ನು ತೆಗೆದು ಗುದ್ದಲಿಯಿಂದ ವಿ ಆಕಾರದ ಹೊಂಡವನ್ನು, ಗುಂಡಿಯನ್ನು ನಿರ್ಮಿಸಬೇಕು. ತೆಗೆದ ಗುಂಡಿಯಲ್ಲಿ ಮೇಲಿನಿಂದ ಕೆಳಭಾಗದವರೆಗೆ ಮಣ್ಣನ್ನು ಕೆರೆದು ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಬೇಕು. ಒಂದು ಎಕರೆಗೆ ಝೆಡ್ ಆಕಾರದಲ್ಲಿ ಕನಿಷ್ಠ ಐದರಿಂದ ಎಂಟು ಮಣ್ಣಿನ ಮಾದರಿಯನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡ ಎಲ್ಲ ಮಣ್ಣು ಮಾದರಿಯನ್ನು ಮಿಶ್ರಣ ಮಾಡಿ ಸ್ವಲ್ಪ ಸಮಯದವರೆಗೆ ನೆರಳಿನಲ್ಲಿ ಆರಲು ಬಿಡಬೇಕು. ನಂತರ ನಾಲ್ಕು ಭಾಗವಾಗಿ ಬೇರ್ಪಡಿಸಿ ಒಂದು ಭಾಗವನ್ನು ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿದ ಮಣ್ಣನ್ನು ಎರಡು ಮಿಲಿಮೀಟರ್ ಜರಡಿಯಿಂದ ಸಾಣಿಸಿ ಐನೂರು ಗ್ರಾಂ ಮಣ್ಣನ್ನು ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬಬೇಕು. ಈ ರೀತಿಯಾಗಿ ವಿ ಆಕಾರದ ಗುಂಡಿಯನ್ನು ತೆಗೆಯಬೇಕು.
ನಂತರ ಈ ಗುಂಡಿಯಲ್ಲಿರುವ ಮಣ್ಣನ್ನು ಒಂದು ಚೀಲದೊಳಗೆ ಸಂಗ್ರಹಿಸಬೇಕು. ತೆಗೆದುಕೊಂಡಿರುವ ಮಣ್ಣಿನ ಮಾದರಿಯನ್ನು ಒಂದು ಕಡೆ ಹಾಕಿ ಮಿಶ್ರಣ ಮಾಡಿ. ನಂತರ ಅದರಲ್ಲಿ ಕಡ್ಡಿ, ಕಸ ಅಥವಾ ಕಲ್ಲುಗಳಿದ್ದರೆ ಅದನ್ನು ಬೇರ್ಪಡಿಸಿಕೊಳ್ಳಿ. ಮಣ್ಣಿನ ಮಾದರಿಯನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿಕೊಳ್ಳಿ. ನಂತರ ವಿರುದ್ಧ ದಿಕ್ಕಿನಲ್ಲಿರುವ ಎರಡು ಭಾಗಗಳನ್ನು ಹೊರತುಪಡಿಸಿ ಇನ್ನೆರಡು ಭಾಗಗಳನ್ನು ಸಂಗ್ರಹಿಸಿಟ್ಟುಕೊಳ್ಳಿ. ಕೊನೆಯದಾಗಿ ನೀವು ಸಂಗ್ರಹಿಸಿದ ಮಣ್ಣಿನ ಮಾದರಿಯನ್ನು ಒಂದು ಚೀಲದಲ್ಲಿ ಹಾಕಿ. ನಂತರ ಒಂದು ಚೀಟಿಯಲ್ಲಿ ರೈತರ ಹೆಸರು, ಮಣ್ಣು ಮಾದರಿಯನ್ನು ತೆಗೆದ ದಿನಾಂಕ, ಹಿಂದಿನ ಬೆಳೆಯ ವಿವರಗಳನ್ನು ಒಂದು ಚೀಟಿಯಲ್ಲಿ ಬರೆದು ಆ ಚೀಲದಲ್ಲಿ ಹಾಕಿ ನಿಮ್ಮ ಸಮೀಪದಲ್ಲಿರುವ ಮಣ್ಣು ಪ್ರಯೋಗಾಲಯಕ್ಕೆ ಈ ಮಾದರಿಯನ್ನು ಕಳುಹಿಸಿಕೊಡಿ.